ಇಳಿದು ಬಾ ತಾಯಿ ಅಭಿನಂದನ ಗ್ರಂಥ, ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ. ನಿನ್ನೆ ನಾವು ಆ ಅಪೂರ್ವ ವಾಗ್ಮಿ ನಮ್ಮ ಮಧ್ಯೆ ಈಗ ಇನ್ನೂ ಇದ್ದಾರೆ, ಶ್ರೀ ಸಿ.ಪಿ. ಕೃಷ್ಣಮೂರ್ತಿ ಅಂದಿದ್ದೆ, ಕೃಷ್ಣಮೂರ್ತಿ ಅಲ್ಲ ಅದು, ಸಿ.ಪಿ. ಕೃಷ್ಣಕುಮಾರರು. ಅವರು ಋಷಿಯ ತೊಡೆಯಿಂದ ನುಸುಳಿ ಬಾ ಎನ್ನುವಲ್ಲಿ ಕಿವಿಗೆ ತುಷ್ಟಿ ಕೊಡುವ ಗುಣವಿದ್ದರೂ ಋಷಿಯ ತೊಡೆವಿಂದ ಎನ್ನುವ ಮಾತು ಪ್ರಾಸಾರ್ಥವಾಗಿ ಬಂದುದೆಂದು ಸ್ಪಷ್ಟ ಅಲ್ಲ. ಇದು ಒಬ್ಬ ಋಷಿ ಜುನ್ನು ಅನ್ನುವಂಥ ಒಬ್ಬ ಋಷಿ ಇದ್ದಂತೆ, ಅದು ಪುರಾಣದಲ್ಲಿ ಬರೆದಿಟ್ಟಲ್ಪಟ್ಟಿದೆ. ಆ ಋಷಿ, ಆ ಮಹಾಪುರುಷ, ಋಷಿ ಮಹಾಪುರುಷ ಗಂಗೆಯನ್ನು ಕುಡಿದಾಗ ಗಂಗೆ ಅಷ್ಟೊಂದು ಸಂಪ್ರೀತಳಾಗಿ ಆಕೆಯ ತೊಡೆಯಿಂದ ಹರಿದ್ಲು ಅನ್ನುವಂಥದ್ದನ್ನು ಶ್ರೀ ನಾರಾಯಣ ಸ್ವಾಮಿಯವರು ಬರೆದಂಥ ಅಪೂರ್ವವಾದ ಪುರಾಣ ಗ್ರಂಥಗಳಲ್ಲಿ ಇದೆ ಅಂತ ವಾಮನ ಬೇಂದ್ರೆಯವರು ಸ್ಪಷ್ಟೀಕರಣಗೊಳಿಸಿದ್ದಾರೆ. ಮುಂದೆ ಬರುತ್ತೆ, ದಯೆಯಿರದ ದೀನ ಹರೆಯಳಿದ ಹೀನ ನೀರಿರದ ಮೀನ ಕರೆ ಕರೆವ ಬಾ. ನಾದ ವೈಭವ ಸಾರ್ಥಕವಾಗಿದೆ ಅಂತ ಬರೀತಾರೆ ಇಲ್ಲಿ ಕೃಷ್ಣಕುಮಾರ್ ಅವರು. ಅದ್ಭುತ, ಅಡ್ಡಿ ಇಲ್ಲ. ಆಮೇಲೆ ಆ ನಮ್ಮ ಶ್ರೀ ಬಾಲಸುಂದರಂ ಅವರು ಅಪೂರ್ವವಾಗಿ ETVಯಲ್ಲಿ ಹಾಡಿದರಲ್ಲ, ಆ ಭಾಗದ ಕೆಲವು ಭಾಗ ಇಲ್ಲಿದೆ. ಸುರಸ್ವಪ್ನವಿದ್ದ ಪ್ರತಿಬಿಂಬವಿದ್ದ ಉದ್ದುದ್ದ ಶುದ್ಧ ನೀರೇ, ಗಂಗಾವತರಣ. ಎಚ್ಚತ್ತು ಎದ್ದು ಆಕಾಶದುದ್ದ ಧರೆಗಳಿಯಲಿದ್ದ ಧೀರೇ, ಸಿರಿವಾರಿಜಾತ ವರಪಾರಿಜಾತ ತಾರಾ ಕುಸುಮದಿಂದೇ, ವೃಂದಾರ ಒಂದೆ ಮಂದಾರ ಗಂದೆ ನೀನೇ ತಾಯಿ ತಂದೆ, ರಸಪೂರಜನ್ಯ ನೀನಲ್ಲ ಅನ್ಯೆ ಸಚ್ಚಿದಾನಂದ ಕನ್ಯೇ, ಬಂದಾರೆ ಬಾರೆ ಒಂದಾರೆ ಸಾರೆ ಕಣ್ಧಾರೆ ತಡೆವರೇನೇ. ಕವಿಯ ಭಾವಾವೇಗ ತಾದಾತ್ಮ್ಯಗಳು ಇಲ್ಲಿ ಚೆನ್ನಾಗಿ ವ್ಯಕ್ತವಾಗುತ್ತವೆ ಅಂತಾರೆ ಕೃಷ್ಣಕುಮಾರ್ ಅವರು. ಆಮೇಲೆ ಕಂಡ ಕರುಕಂಡ ಕರುಳೆ ಮನ ಉಂಡ ಮರುಳೆ ಉದ್ದಂಡ ಅರುಳೆ ಸುಳಿ ಸುಳಿದು ಬ ಎಂಬ ವಾಗರ್ಥದಲ್ಲಿ ನಾದಗಳ ಸಮನ್ವಯವಿದೆ.
ಕರುಕಂಡ ಕರುಳೆ ಎನ್ನುವಲ್ಲಿ ವಾತ್ಸಲ್ಯ, ಮನವುಂಡ ಮರಳು ಎನ್ನುವಲ್ಲಿ ಆ ಶಕ್ತಿಯ ಮಾದಕ ಗುಣ ಸೊಗಸಾಗಿ ಸಂಕ್ಷಿಪ್ತವಾಗಿ ಸೂಚಿತವಾಗಿದೆ ಅಂತ. ನಿನಗೆ ಪೊಡುಮಡುವೆ ನಿನ್ನುಡು ತೊಡುವೆ ಏಕೆ ಎಡೆತಡವೆ ಬಾ, ಸತ್ತ ಜನರನ್ನು ಎತ್ತ ಬಾ ಅಂತ ಮೊರೆ ಇಟ್ಟಿದ್ದಾರೆ ವರಕವಿ ಬೇಂದ್ರೆಯವರು ಅಂತ ಹೇಳ್ತಾರೆ. ಆಮೇಲೆ ಒಟ್ಟಿನಲ್ಲಿ ಭಗವತ್ ಕಾರುಣ್ಯದ ಆವಾಹನೆಗೊಂದು ಶಕ್ತವಾದ ಪ್ರತಿಮೆ ಗಂಗಾವತರಣ. ಇದು ಅದ್ಭುತವಾದ ನಿರೂಪಣೆ ಶ್ರೀ KPK ಅಂದರೆ KP CP CPK CP Krishnakumar. ಇನ್ನು ಮುಂದೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಒಂದು ಅದ್ಭುತವಾದ ಕವನ ಅಂತ ಬರೆದಿದ್ದಾರೆ. ಬೇಂದ್ರೆಯವರ ಕಾವ್ಯದಲ್ಲಿ ಕಂಡುಬರುವ ನಾಟಕೀಯತೆ ಇಲ್ಲಿ ಪ್ರಭಾವಶಾಲಿಯಾಗಿ ಸಹೃದಯರನ್ನು ವಶೀಕರಿಸುತ್ತದೆ. ಅಮೂರ್ತವಾದ ಕಾಲವನ್ನು, ಕಾಲ ಅದು ಹತ್ತಿರ ಮಾತ್ರ ಅದು ಅಮೂರ್ತ, ಗೊತ್ತಾಗೋದು ಹೊಂಟು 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 ಹೋಗೇ ಬಿಡ್ತ. ಅಮೂರ್ತವಾದ ಕಾಲವನ್ನು, ಕಾಲ ಅಂದರೆ ಸಮಯ, ಅಮೂರ್ತವಾದ ಕಾಲವನ್ನು ಕವಿ ಹಕ್ಕಿಯ ರೂಪದಲ್ಲಿ ಸುಮೂರ್ತಗೊಳಿಸಿ ಅದನ್ನು ದೃಗ್ಗೋಚರತ್ವವಿತ್ತಿದ್ದಾರೆ. ಅದು ಸಾಮಾನ್ಯ ಪಕ್ಷಿಯಲ್ಲ, ವಿರಾಟ ಪಕ್ಷಿ. ಅದರ ಮಹತ್ತು ಬೃಹತ್ತುಗಳ ಕ್ರಿಯಾಪರಂಪರೆಯನ್ನು ರೋಮಾಂಚನಕಾರಿಯಾಗಿ ನಿರೂಪಿಸಲಾಗಿದ್ದಾರೆ. ನಮಸ್ಕಾರ ಕೃಷ್ಣಕುಮಾರ್ ಅವರೇ, ಅದ್ಭುತವಾದ ನಿರೂಪಣೆ. ಇರುಳಿರುಳಿದು ದಿನ ದಿನ ಬೆಳಗ್ಗೆ, ಸುತ್ತಮುತ್ತಲೂ ಮೇಲಕ್ಕೆ ಕೆಳಗೆ, ಗಾವುದ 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 ಮುಂದೆ ಎವೆ ತೆರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಏನು ಅದ್ಭುತವಾದಂಥ ಅವರ ವಿಶ್ಲೇಷಣೆ ಅಂತೀರಿ. ಅದು ನೀಲಮೇಘ ವರ್ಣದ ಪಕ್ಷಿ, ಅದರ ರೆಕ್ಕೆಗಳು ಮುಗಿಲಿಗೆ ತಾಗುತ್ತವೆ, ನಕ್ಷತ್ರ ಮಾಲೆಯನ್ನೇ ಅದು ಧರಿಸಿದೆ, ಸೂರ್ಯಚಂದ್ರರೇ ಅದರ ಕಣ್ಣುಗಳು. ಈ ಭವ್ಯ ಚಿತ್ರವನ್ನು ಕೊಡುತ್ತಾರೆ ಕವಿ ಬೇಂದ್ರೆ. ಅನಂತತೆಯನ್ನು ಸಂಕೇತಿಸುತ್ತದೆ ಅದರ ನೀಲವರ್ಣ. ಕಾಲಪಕ್ಷಿಯ ವ್ಯಾಪಾರಗಳನ್ನು ಮುಂದೆ ವರ್ಣಿಸುತ್ತಾರೆ. ರಾಜ್ಯದ ಸಾಮ್ರಾಜ್ಯದ ತೆನೆ ಒಕ್ಕಿ, ಮಂಡಲ ಗಿಂಡಲಗಳ ಗಡ ಮುಕ್ಕಿ, ತಿಳಿಸಿ ಮುಳುಗಿಸಿ ಖಂಡ ಖಂಡಗಳ ಸಾರ್ವಭೌಮರ ನೆತ್ತಿಯ ಕುಕ್ಕಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ.
ತೆನೆವಕ್ಕಿ ಎಂಬ ಮಾತಿನ ಕಸುವನ್ನು ಪರಿಭಾವಿಸಬೇಕು. ಒಂದೊಂದು ಸಾಮ್ರಾಜ್ಯವು ಕಾಲಪಕ್ಷಿಗೆ ಒಂದು ತೆನೆಯಷ್ಟೇ. ಅಂಥ ತೆನೆಗಳ ಮೆದೆ ಮೆದೆಗಳನ್ನೇ ಅದು ಒಕ್ಕಿದೆ. ನೆತ್ತಿಯ ಕುಕ್ಕಿ ಎಂಬ ಮಾತು ಬಹಳ ಶಕ್ತಿವತ್ತಾಗಿದೆ. ಸಾರ್ವಭೌಮರು ಮೂರ್ಧಾಭಿಷಕ್ತರಾದ್ದರಿಂದ ಅವರ ನೆತ್ತಿಯನ್ನೇ ಕುಕ್ಕಿ ಕಿರೀಟಗಳನ್ನುರುಳಿಸಿದೆ ಕಾಲಪಕ್ಷಿ. ತೇಲಿಸಿ ಮುಳುಗಿಸಿ ಖಂಡ ಖಂಡಗಳ ಎನ್ನುವಲ್ಲಿ ಕವಿ ದೃಷ್ಟಿಗೆ ವಿಜ್ಞಾನದ ಬೆಂಬಲವಿದೆ ಅಂತಾರೆ. ಭೂಮಿಯ ಇತಿಹಾಸವನ್ನು ನೋಡಿದರೆ ಒಂದು ಕಾಲದಲ್ಲಿ ಸಾಗರಗಳಿದ್ದ ಪರ್ವತಗಳು, ದ್ವೀಪಗಳು ತಲೆ ಎತ್ತಿವೆ. ನೆಲವಿದ್ದ ಕಡೆ ಸಾಗರಗಳು ಉಕ್ಕಿವೆ. ಇವೆಲ್ಲ ಕಾಲ ಪಕ್ಷಿಯ ಕೆಲಸ. Time and tide wait for none. ಮುಂದಿನ ಪಂಕ್ತಿಗಳು ಸಾಂಪ್ರತ ಯುಗಧರ್ಮವನ್ನು ಪ್ರಸ್ತಾಪಿಸುತ್ತವೆ. ಯುಗ ಯುಗಗಳ ಹಣೆ ಬರಹವ ವರಸಿ, ಮನ್ವಂತರಗಳ ಭಾಗ್ಯವ ತೆರಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಕವಿ ಪ್ರವಾದಿ, ಬೇಂದ್ರೆ ಅವರನ್ನು ಪ್ರವಾದಿ ಅಂತಾರಿಲ್ಲೇ. ಪ್ರವಾದಿಯಂತೆ ಮತ್ತು ಹೇಳುತ್ತಾರೆ, ಕಾಲಪಕ್ಷಿ ಶುಕ್ರ, ಚಂದ್ರ, ಮಂಗಳ ಮುಂತಾದ ಅನ್ಯ ಗ್ರಹಗಳಲ್ಲಿ ವಿಹರಿಸಲಿದೆ ಎಂದು. ಈಗೇನಾಗಿದೆ, ಅದನ್ನೇ ಮಾಡ್ತಾ ಇದ್ದ ನಮ್ಮ ವಿಜ್ಞಾನ ಯುಗ. ಈ ಕಾಲಜ್ಞಾನ ಇಂದು ದಿಟವಾಗುತ್ತಿದೆ ಅಂದ ಬೇಂದ್ರೆಯವರು ಬರೆದಂಥದ್ದು 1930 ಅದಕ್ಕಿಂತ ಪ್ರಾರಂಭದಲ್ಲಿ. ಚಂದ್ರಮಂಡಲವನ್ನು ಮಾನವ ಗೆದ್ದದ್ದಾಯಿತು, ಇತರ ಗ್ರಹಗಳನ್ನು ಮುಟ್ಟಲು ಅವನ ಸಿದ್ಧತೆ ನಡೆದಿದೆ, ಆ ದಿನ ದೂರವಿಲ್ಲ. ಹಂಗಾರೆ ಈ ಕಾಲಪಕ್ಷಿಯ ಯೋಜನೆ ಏನಿದೆ, ಕವಿ ಆವಾಗ ಊಹಿಸಿದ್ದಾನೆ, ವಿವರಿಸಿದ್ದಾನೆ. ಮುಟ್ಟಿದೆ ದಿಗ್ಮಂಡಲಗಳ ಅಂಚ, ಆಚೆಗೆ ಚಾಚಿದೆ ತನ್ನಯ ಚುಂಚ, ಬ್ರಹ್ಮಾಂಡಗಳನ್ನು ಒಡೆಯಲು ಎಂದೋ ಬಲ್ಲರು ಯಾರ ಹಾಕಿದ ಹೊಂಚ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಇದು ವಿಜ್ಞಾನಕ್ಕೆ ಸಮ್ಮತವಾದ ಭಾವವೇ. ಮುಂದೆ ಎಂದೋ ಒಂದು ದಿನ ಈ ಜಗತ್ತು ನಾಶವಾಗುವ ಸಂಭವಿದೆ ಎನ್ನುತ್ತಿದ್ದಲೇ ವಿಜ್ಞಾನ. ಓಕೆ, ಅದ್ಭುತ. ಒಟ್ಟಿನಲ್ಲಿ ವಿಜ್ಞಾನ ವಿರುದ್ಧವಾಗದ ಕಲ್ಪನೆಯ ಭೂಮತೆ ಹಕ್ಕಿ ಹಾರುತ್ತಿದೆ ಈ ಕವನದಲ್ಲಿ ನಿರ್ದೇಶಿತವಾಗಿದೆ. ಹೇಳ್ತಾರವರು, ಬೇಂದ್ರೆ ಅವರ ಕವನ ಒಂದು ಜ್ಯೋತಿರ್ಮಯ ಕಾವ್ಯ ಭಾಷ್ಯದಂತಿದೆ. ಭರ್ತೃಹರಿ ಭೂತವನ್ನಷ್ಟೇ ಕುರಿತು ಹೇಳಿದರೆ, ಅಂದರೆ ಹಿಂದಿನ ಕಾಲವನ್ನು ಕುರಿತು ಅಷ್ಟೇ ಮಾತನಾಡಿದರೆ, ಬೇಂದ್ರೆಯವರ ದರ್ಶನ ವರ್ತಮಾನವನ್ನು ಸ್ಪರ್ಶಿಸಿ ಭವಿಷ್ಯಗ್ರಾಸಿಯಾಗಿದೆ. ಆಹಾಹಾಹಾ, ಎಂಥ ಅದ್ಭುತವಾದ ನುಡಿಗಳನ್ನು ಶ್ರೀ CPK ಅವರು ಬರೆದಾರೆ. ಇಲ್ಲಿ ಇನ್ನೊಮ್ಮೆ ಓದ್ತೇನೆ. ಬೇಂದ್ರೆಯವರ ದರ್ಶನ ವರ್ತಮಾನವನ್ನು ಸ್ಪರ್ಶಿಸಿ ಭವಿಷ್ಯಗ್ರಾಸಿಯಾಗಿದೆ. ಒಟ್ಟಿನಲ್ಲಿ ವಿಜ್ಞಾನ ವಿರುದ್ಧವಾಗದ ಕಲ್ಪನೆಯ ಭೂಮತೆ ಹಕ್ಕಿ ಹಾರುತಿದೆ ನೋಡಿದಿರಾ ಕವನದಲ್ಲಿ ನಿರ್ದೇಶಿತವಾಗಿದೆ. ನಮಸ್ಕಾರ.